ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ ಭಯೋತ್ಪಾದಕರಿಗೆ ಕೇಂದ್ರ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಕನ್ನಡ ಕ್ರಾಂತಿ ಸೇನೆ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಜಮ್ಮು ಕಾಶ್ಮೀರದ ಅನಂತನಾಗ ಜಿಲ್ಲೆ ಪುಲ್ವಾಮಾ ಪ್ರವಾಸದಲ್ಲಿರುವ ಹಿಂದೂಗಳ ಮೇಲೆ ನಡೆದ ಭಯೋತ್ಪಾದಕ ಕೃತ್ಯ ಖಂಡಿಸಿ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳಿಂದ ಇಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್ ಇಟಗಿ, ಎಸ್ಆರ್ ರೀತಿ, ದೇವು ಹಡಪದ, ಕನ್ನಡ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಮುಧೋಳ್ ಇಂತಹ ಹೀನ ಕೃತ್ಯ ಹಾಗೂ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ ಭಯೋತ್ಪಾದಕರಿಗೆ ಕೇಂದ್ರ ಸರ್ಕಾರ ತಕ್ಕ ಶಾಸ್ತಿ ಮಾಡಬೇಕು. ಧರ್ಮವನ್ನ ಕೇಳಿ ಇವರು ಶೂಟ್ ಮಾಡಿದ್ದಾರೆ. ಇದರ ಮೂಲಕ ಗೊತ್ತಾಗುತ್ತದೆ, ಹಿಂದೂಗಳು ಅರಿಯಬೇಕು. ಇಂತಹ ಹೀನ ಕೃತ್ಯ ಎಸಗಿದ ಇಂಥವರ ಬುಡ ಸಮೇತ ಭಯೋತ್ಪಾದಕರನ್ನು ನಿರ್ನಾಮ ಮಾಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕನ್ನಡ ಕ್ರಾಂತಿ ಸೇನೆಯ ಸರ್ವ ಸದಸ್ಯರು, ಹಿರಿಯರು, ಯುವ ಮಿತ್ರರು ಭಾಗವಹಿಸಿದ್ದರು.
ಇವತ್ತು ನಮ್ಮ ಹಿಂದೂ ಒಂದು ಯುವಕರನ್ನ ಅವ್ರ ಮನೆ ಫಸ್ಟ್ ಅವ್ರ ಮನೆತನದ ಇರುವಂಥ ಮುಖಂಡರನ್ನ ನಾವು ಕೊಲೆ ಮಾಡಿಬಿಟ್ರು, ಇವರೆಲ್ಲ ನಿಸ್ಸಹಾಯಕರಾಗ್ತಾರ ಅನ್ನುವಂಥ ಒಂದು ಮನೋಭಾವ ಇಟ್ಕೊಂಡು ಏನ ಆ ಮನುಷ್ಯ ಭಯೋತ್ಪಾದಕ ಹೇಳ್ದ, ನನ್ನನ್ನು ಕೊಲೆ ಮಾಡು, ನನ್ನ ಗಂಡನ ಕೊಲೆ ಮಾಡಿದ್ವಿ, ನನ್ನ ಮಾಡು ಅಂತ ಹೇಳಿದಾಗ ಅವ ಹೇಳ್ತಾನ, ಬೇಡ, ನಿನ್ನ ಕೊಲೆ ಮಾಡಲ್ಲ, ನೀನು ಹೋಗಿ ಮೋದಿಗೆ ಹೇಳ ಅಂತನಂದ್ರೆ ಅವರಲ್ಲಿ ಎಂಥ ಕೆಟ್ಟ ಪ್ರವೃತ್ತಿ ಐತೆ ಅಂತ ಅನ್ನೋದನ್ನ ನಾವೆಲ್ಲರೂ ವಿಚಾರ ಮಾಡಬೇಕಾಗತ್ತೆ.
ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪುಲ್ವಾಮಾದಲ್ಲಿ ಏನು ಪ್ರವಾಸಿ ತಾಣದಲ್ಲಿ ಪ್ರವಾಸಕ್ಕೆ ಹೋಗುವಂಥ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡಿದಂಥ ಭಯೋತ್ಪಾದಕರ ಕೃತ್ಯನ ನಾವೆಲ್ಲರೂ ಇದು ಖಂಡಿಸ್ತೀವಿ. ಅವಾಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಒಂದು ಮಾತು ಹೇಳಿದರು, ಭಾರತ ಶಾಂತಿಯುತವಾಗಿರ್ಬೇಕಾದ್ರೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಭಾರತದಲ್ಲೇ ಇರಿ, ಪಾಕಿಸ್ತಾನಕ್ಕೆ ಯಾರು ಹೋಗ್ಬೇಕನ್ನೋರು ಸ್ವಯಂ ಪಾಕಿಸ್ತಾನಕ್ಕೆ ಹೋಗಿ ಅಂತಂದೇಳಿ ಅವಾಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೇಳಿದ್ರು. ಅವತ್ತು ಹೇಳಿದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರ ಮಾತು ಇವತ್ತು ಅದು ಸತ್ಯ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹಿಂದೂಗಳ ಮೇಲೆ ವಿನಾಕಾರಣ ಟಾರ್ಗೆಟ್ ಮಾಡಿ ಇದು ನಮ್ಮನ್ನ ಏನು ಅವರು ಏನು ಕಡೆಗಣಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವರು ತಗೊಂಡಿದ್ದಾರೆ. ಅಂತ ಭಯೋತ್ಪಾದಕರನ್ನ ನಾವು ಕೂಡ ಖಂಡಿಸ್ತೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಂಥವ್ರನ್ನ ಹುಟ್ಟಡಗಿಸ್ಬೇಕಂತ ಈ ಮೂಲಕ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಸಂಘಟನೆ ಪರವಾಗಿ ನಾನು ಕೂಡ ಮೋದಿ ಅವರಿಗೆ ಆಗ್ರಹ ಮಾಡ್ತೇನೆ. ಇದು ಮುಂದೆ ಈ ರೀತಿ ಆಗದ ಹಾಗೆ ತಾವು ಏನು ಕೇಂದ್ರದ ಎಲ್ಲ ಆಗಲೇ ಹೇಳಿದ ಹಾಗೆ ಅವರನ್ನು ತಕ್ಕ ಶಾಸ್ತಿ ಮಾಡಿ ಶಾಂತಿ ಸುವ್ಯವಸ್ಥೆ, ಎಲ್ಲರೂ ಶಾಂತಿ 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 ಅಂತೀವಿ. 100 ಮಂದಿ ಇರಲ್ಲೇ ಅವರು ನಾವು ಒಬ್ಬರು ಜೀವನ ಮಾಡ್ಬೋದು. ನಮ್ಮ ಕಡೆ ಅವ್ರು ಜೀವನ ಮಾಡಕ್ಕೆ ರೆಡಿ ಇದ್ದೇವೆ. ಅವರು ಜೀವನ ಮಾಡಕ್ಕೆ ಒಳೊಳಗೆ ಕುತಂತ್ರ ಮಾಡ್ತಕ್ಕಂಥ ಕುತಂತ್ರ ಬುದ್ಧಿ ಇರೋರಿಗೆ ತಕ್ಕ ಶಾಸ್ತಿ ಮಾಡಬೇಕು ಅನ್ನೋ ಮುಖಾಂತರವಾಗಿ ಈ ವೇದಿಕೆ ಮುಖಾಂತರ ಆಗ್ರಹಿಸಿ.
ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ತಾಲೂಕಾ ದಂಡಾಧಿಕಾರಿಗಳು ಮುಂಡರಗಿ ಇವರ ಮುಖಾಂತರ ಮನವಿ. ಜಮ್ಮು ಕಾಶ್ಮೀರ ಅನಂತನಾಗ್ ಜಿಲ್ಲೆ ಪುಲ್ವಾಮಾದಲ್ಲಿ ನಡೆದ ಭಯೋತ್ಪಾದನೆ ಹಿಂದೂಗಳ ಹತ್ಯೆ ಖಂಡಿಸಿ ಮನವಿ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆ ಮೂಲಕ ಮನವಿ ಏನಂದ್ರೆ, ದೇಶವೇ ಬೆಚ್ಚಿ ಬೀಳಿಸುವ ಹೀನ ಕೃತ್ಯ ಹಾಗೂ ಒಂದು ಧರ್ಮವನ್ನ ಗುರಿಯಾಗಿಸಿದ ಭಯೋತ್ಪಾದಕರು 27 ಹಿಂದೂಗಳನ್ನ ಅವರ ಹೆಸರು ಹೇಳಿ, ಅವರ ಧರ್ಮ ಕೇಳಿ ಹತ್ಯೆ ಮಾಡಿದ್ದು ಇದು ಖಂಡನೀಯವಾದದ್ದು. ಇದನ್ನು ನಾವು ಹೀಗೆ ಬಿಟ್ಟರೆ ಅಮಾಯಕ ಹಿಂದೂಗಳು ಬೀದಿಗೆ ಬರುತ್ತಾರೆ ಅಂತ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಭಯೋತ್ಪಾದನೆಯನ್ನ ಬುಡ ಸಮೇತವಾಗಿ ಕಿತ್ತೊಗಿಬೇಕು ಅಂತ ಈ ಮುಖ ನಾವು ಆಗ್ರಹಿಸ್ತೇವೆ. ಯಾವುದೇ ಕಾರಣಕ್ಕೂ ಹಿಂದೂಗಳು ನಾವು ಸುಮ್ಮನೆ ಕುಂದ್ರೋದಿಲ್ಲ, ನಾವು ಎದ್ರೆ ಅವ್ರು ಯಾರು ಉಳಿಯೋದಿಲ್ಲ ಅನ್ನೋ ಮುಖಾಂತರವಾಗಿ ಇದನ್ನ ನಾವು ಆಗ್ರಹಿಸಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ನೀಡುತ್ತೇವೆ.
ಇನ್ನೊಂದ್ ಸ್ವಲ್ಪ ಇದ್ದ ಸರ್ ಇವ್ರ.
ಅಗಲಾಗ್ರಿ, ಅಗಲಾಗ್ರಿ ಬಾಳ್ಕೆರವ್ರು.
ಅಲ್ಲ ರೀ, ಬಿಟ್ಟು ಬಿಟ್ಟು ನಿಲ್ರಿ, ನಡ್ದೈತೆ ಹಂಗಾರೆ.
ಅಗಲಾಗ್ರಿ, ಅಗಲಾಗ್ರಿ, ಸ್ವಲ್ಪ ಅಗಲ, ಸ್ವಲ್ಪ ಅಗಲಾಗ್ರಿ.
ಕೈ ಬಿಡ್ರಿ, ಇಲ್ಲ ನಡ್ದೈತೆ ಬಿಡ್ರಿ, ಹಿಡ್ಕೊಬೇಡ.
ನೀವು ಸ್ವಲ್ಪ ಈ ಕಡೆ ಬಂದ್ಬಿಡ, ಈ ಕಡೆ ಬಂದ್ಬಿಡ.
ನೀವು ಈ ಕಡೆ ಬರ್ರಿ.
बोलो भारत माता की जय, बोलो भारत माता की जय।
ಇರ್ತಕ್ಕಂಥ ಭಯೋತ್ಪಾದಕರಿಗೆ, ಅಮಾಯಕ ಹಿಂದೂಗಳನ್ನು ಹತ್ಯೆ ಮಾಡಿರ್ತಕ್ಕಂಥ ಭಯೋತ್ಪಾದಕರಿಗೆ, ಮತಾಂಧ ಭಯೋತ್ಪಾದಕರಿಗೆ, ಬೋಲೋ ಭಾರತ್ ಮಾತಾ ಕಿ. ಇಲ್ಲಿ ಪಹಲ್ಗಾಮ್ನ ಪ್ರವಾಸಿ ತಾಣದಲ್ಲಿ ಸುಮಾರು 27 ಜನ ಪ್ರವಾಸಿಗ ಹಿಂದೂಗಳನ್ನ ಹತ್ಯೆ ಮಾಡಿರ್ತಕ್ಕಂಥ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಇವತ್ತು ಕನ್ನಡ ಕ್ರಾಂತಿ ಸೇನೆ ಮತ್ತು ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಆ ಭಯೋತ್ಪಾದಕರ ಕೃತ್ಯವನ್ನ ಖಂಡಿಸಿ ಮನವಿ ಸಲ್ಲಿಸುವುದರ ಮುಖಾಂತರ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಇಂಥ ಘಟನೆಗಳು ಮರುಕಳಿಸದಂತೆ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಳ್ಳಬೇಕಂತ ಹೇಳಿ ಆಗ್ರಹ ಮಾಡ್ತಾ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಈ ಒಂದು ಮನವಿ ಸಲ್ಲಿಸುವಂತ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಎಸ್.ಆರ್. ರಿತ್ತಿ ಸರ್ ಅವರೇ, ದೇವು ಅಡ್ಪದವರೇ, ಗುರುರಾಜ್ ಜೋಶಿ ಅವರೇ, ಶಿವು ನವಲ್ಗುಂದ್ ಅವರೇ, ಯಮನಪ್ಪ ಭಜಂತ್ರಿ ಅವರೇ, ಅನಂತ್ ಚಿತ್ರಗಾರ್ ಅವರೇ, ಮಂಜು ಮುಧೋಳ್ ಅವರೇ, ಮಲ್ಲೇಶ್ ಬಾರ್ಕೇರ್ ಅವರೇ, ಸಿದ್ದು ದೇಸಾಯಿ ಅವರೇ, ರಾಮು ಡೊಣ್ಣೆ ಅವರೇ, ಹನುಮಂತ ಚಂದ ಸರ್ ಅವರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಅಶೋಕ್ ಸೂರ್ಯ ಅವರೇ, ಮತ್ತೆ ಎಲ್ಲ ಹೋರಾಟಗಾರರೇ ಮತ್ತು ವಿವಿಧ ಸಂಘಟನೆಗಳ ಪ್ರಮುಖರೇ, ಭಾರತ ಅತ್ಯಂತ ಒಂದು ನಾಚಿಕೆ ಪಡುವಂಥದ್ದು ಮತ್ತು ನಮ್ಮ ಶಕ್ತಿಯನ್ನ ಸಾಮರ್ಥ್ಯವನ್ನ ಒಂದು ಕೆದಕುವಂತ ದುಸ್ಸಾಹಸಕ್ಕೆ ಇವತ್ತು ಭಯೋತ್ಪಾದಕರು ತಮ್ಮ ಕೃತ್ಯದ ಮೂಲಕ ನಮಗೆ ಸವಾಲನ್ನು ಒಡ್ಡಿದ್ದಾರೆ. ಭಾರತ ದೇಶವನ್ನ ತಮ್ಮ ಶಕ್ತಿ ಸಾಮರ್ಥ್ಯದಿಂದ ನೇರವಾಗಿ ಎದುರಿಸಲಾಗಲಾರ್ದನೆ ದೇಶದೊಳಗ ಇಂಥ ನುಸುಳುಕೋರ ಭಯೋತ್ಪಾದಕರು ಇಂಥ ಕೃತ್ಯಗಳನ್ನ ಎಸಗೋದ್ರ ಮುಖಾಂತರ ಭಾರತವನ್ನ ಅಭದ್ರಗೊಳಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಅವ್ರೇನಾದ್ರು ಮನೋಧರ್ಮ ಇದ್ರೆ ಅದು ಖಂಡಿತ ಸಾಧ್ಯವಿಲ್ಲ. ಯಾಕಂದ್ರೆ ಭಾರತದ ಶಕ್ತಿ ಗೊತ್ತಿದೆ ಅವ್ರಿಗೆ, ಭಾರತದ ಸಾಮರ್ಥ್ಯ ಏನಂತ ಗೊತ್ತಿದೆ. ಅದಕ್ಕೆ ಇಂಥ ಕಳ್ಳ ಮಾರ್ಗದೊಳಗೆ ಬಂದು ಏನು ಪ್ರವಾಸಿಗರ ಮೇಲೆ, ಸಾಮಾನ್ಯ ವ್ಯಕ್ತಿಗಳ ಮೇಲೆ ಇವತ್ತು ಗುಂಡಿನ ದಾಳಿಯನ್ನು ಮಾಡಿ ಅವರನ್ನು ಹತ್ಯೆ ಮಾಡಿರ್ತಕ್ಕಂಥದ್ದು ಅತ್ಯಂತ ನೀಚ ಕೃತ್ಯ ಅಂತಕ್ಕಂಥದ್ದನ್ನ ನಾ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ದುರ್ದೈವ ಅಂತಂದ್ರೆ ನಾವೆಲ್ಲ ಇಲ್ಲಿ ದೇಶದೊಳಗೆ ಏನು ಭದ್ರವಾಗಿರ್ತಕ್ಕಂಥ ಜನ, ನಾವು ಜಾತಿ, ಆ ಜಾತಿ, ಈ ಜಾತಿ ಅಂತ ಹೇಳಿ ನಾವು ಇಲ್ಲಿ ಹೊಡೆದಾಡ್ತಾ ಇದ್ದೀವಿ. ಆದ್ರೆ ಭಯೋತ್ಪಾದಕರಿಗೆ ಒಂದೇ ಜಾತಿ. ಅವ್ರು ಕೇಳಿದಂಥದ್ದು ಯಾವ ಜಾತಿಗಳನ್ನು ಕೇಳಲಾರ್ದನೆ ನೀನು ಯಾರು ಹಿಂದೂನಂತ ಮುಸಲ್ಮಾನ ಅಂತ ಕೇಳಿ ಯಾರು ಹಿಂದೂಗಳಿದ್ದಾರೆ ಹಿಂದೂಗಳನ್ನ ಮಾತ್ರ ಹತ್ಯೆ ಮಾಡಿರ್ತಕ್ಕಂಥ ಒಂದು ಮನೋಧರ್ಮ ಐತಲ್ಲ, ಇದಕ್ಕಿಂತ ಅತ್ಯಂತ ನೀಚ ಮನೋವೃತ್ತಿ ಬೇರೆ ಯಾವುದೂ ಇಲ್ಲ ಅಂತಕ್ಕಂಥದ್ದನ್ನ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾವೊಂದೆಲ್ಲ ನಾವು ಶಾಂತಿ ಪ್ರಿಯ ಧರ್ಮ ನಮ್ದು, ಶಾಂತಿ ಪ್ರಿಯರಂತ ಹೇಳ್ತಕ್ಕಂಥವ್ರು ಇವತ್ತು ಸಾಮಾನ್ಯ ಜನರ ಮೇಲೆ ಈ ರೀತಿಯ ದಾಳಿಗಳನ್ನ ಮಾಡೋ ಮುಖಾಂತರ ಅಮಾಯಕರನ್ನ ಒಂದು ಹತ್ಯೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಯಾರು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿ ಇಂಥ ಘಟನೆಗಳು ನಡೀತಾ ಹೋದ್ರೆ ಯಾರು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬರೀ ಕೇವಲ ನಾವು ಇವತ್ತು ಗಡಿ ಭಾಗದೊಳಗೆ ಎಲ್ಲೋ ಜಮ್ಮು ಕಾಶ್ಮೀರದೊಳಗೆ ಇಂಥ ಘಟನೆ ಆಯ್ತು, ನಮ್ಗೆ ಯಾವುದು ಸಂಬಂಧ ಇಲ್ಲ ಅಂತ ನಾವೇನಾದ್ರೂ ಸುಮ್ಮನೆ ಕುಂತ್ಕೊಂಡ್ರೆ ಇವತ್ತು ನಾಳೆ ನಮ್ಮ ಜಿಲ್ಲೆಗೆ ಬರುತ್ತೆ.